ಬೇಲೂರು ತಾಲೂಕಿನ ಇಬ್ಬೇಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನೆಟ್ಟೆಕೆರೆ ಗ್ರಾಮಕ್ಕೆ ಸಮರ್ಪಕ ಕುಡಿಯುವ ನೀರು ನೀಡುತ್ತಿಲ್ಲ. ಶೀಘ್ರವೇ ಸಂಬಂಧಪಟ್ಟವರು ಇತ್ತ ಗಮನ ಹರಿಸಬೇಕು, ಇಲ್ಲವಾದರೆ ಗ್ರಾಮ ಪಂಚಾಯಿತಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಗ್ರಾಮಸ್ಥರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ವಿವಿಸಿ ವಾಹಿನಿಯೊಂದಿಗೆ ಮಾತನಾಡಿದ ಗ್ರಾಮಸ್ಥರಾದ ಲಕ್ಷ್ಮಿ, ನೆಟ್ಟಕೆರೆ ಗ್ರಾಮದಲ್ಲಿ ಮೇಲಿನ ಹಟ್ಟಿ ಮತ್ತು ಕೆಳಹಟ್ಟಿಗಳಿವೆ. ಕೆಳಹಟ್ಟಿಗೆ ಸಮರ್ಪಕವಾಗಿ ಕುಡಿಯುವ ನೀರನ್ನ ನೀಡುತ್ತಾರೆ. ಆದರೆ ಮೇಲಿನ ಹಟ್ಟಿಗೆ ನೀರು ನೀಡದೆ ಮಲತಾಯಿ ಧೋರಣೆ ಅನುಸರಿಸುತ್ತಿದ್ದಾರೆ. ನಮಗೆ 15 ದಿನಕ್ಕೆ ಬಿಡುವ ನೀರು ಅಶುದ್ಧತೆಯಿಂದ ಕೂಡಿದ್ದು, ನೀರು ಕೆಂಪು ಬಣ್ಣದಿಂದ ಅನಾರೋಗ್ಯದ ಭೀತಿ ಕಾಣಿಸುತ್ತಿದೆ. ಈಗಾಗಲೇ ತಾಲೂಕಿನಲ್ಲಿ ಡೆಂಗ್ಯೂ, ಚಿಕನ್ಗುನ್ಯಾ ಮತ್ತು ಮಲೇರಿಯಾ ಸೇರಿದಂತೆ ನಾನಾ ಕಾಯಿಲೆಗಳು ಹರಡುತ್ತಿವೆ. ಗ್ರಾಮಕ್ಕೆ ಬಂದು ಪರಿಶೀಲನೆ ನಡೆಸುವ ಆಶಾ ಕಾರ್ಯಕರ್ತೆಯರು ಇಂತಹ ನೀರನ್ನು ಬಳಕೆ ಮಾಡಬಾರದು ಎನ್ನುತ್ತಾರೆ. ಆದರೆ ನಮಗೆ ಕುಡಿಯಲು ಮತ್ತು ಮನೆ ಬಳಕೆಗೆ ನೀರು ಇಲ್ಲದಂತೆ ಪರಿತಪಿಸುವಂತಾಗಿದೆ. ಈ ಬಗ್ಗೆ ಪಂಚಾಯಿತಿ ಅಧಿಕಾರಿಗಳು ಉಡಾಫೆಯಿಂದ ವರ್ತಿಸುತ್ತಾರೆ. ಸಂಬಂಧಪಟ್ಟವರು ಶೀಘ್ರವೇ ಈ ಬಗ್ಗೆ ಗಮನ ನೀಡಬೇಕು ಎಂದು ಮನವಿ ಮಾಡಿದರು.
ನಮ್ಮ ಹೆಸರು ಲಕ್ಷ್ಮಿ ಅಂತ. ನಮ್ಮ ನೆಟಕೆರೆ ಗ್ರಾಮ. ನಮಗಿಬ್ಬರು ಪಂಚಾಯತಿ. ನಮಗೆ ಒಂದು ತಿಂಗಳಿಂದ ಮಾರ್ನಮಿ ಹಬ್ಬದಿಂದ ನೀರಿಲ್ಲ. ನೀರು ಕೇಳಿದ್ರೆ ಆಶಾ ಕಾರ್ಯಕರ್ತ ಬರ್ತಾರೆ, ನಾವೆಲ್ಲ ಹೋಗಿ ಒಂದು ಕೊಡ ನೀರು ತಗೊಬರ್ತೀವಿ. ಆಶಾ ಕಾರ್ಯಕರ್ತ ಬರ್ತಾರೆ, ಇದು ನೋಡ್ತಾರೆ, ನೀರು ಚೆಲ್ರಿ ಅಂತಾರೆ. ನಾವು ಏನು ನೀರು ಕುಡಿಯೋದು?
ಅವೇ ನೀರಲ್ವ ಅಂತ ಕೇಳ್ತಾನೆ, ನೀರು ಬಿಡೋದು.
ಇವೇ ನೀರು ಹೆಂಗೆ ನೀರು ಬಿಡ್ರಿ ಅಂತ ಕೇಳಿದರೆ, ನೀವು ಬಿಟ್ಟಿಲ್ವಾ, ಬಿಟ್ಟಿರ್ತಾವೆ ಹಿಡ್ಕೊಳ್ಳಿ ಅಂತಾರೆ. ಎಣ್ಣೆ ಕುಡಿಸ್ತಾರೆ, ನೀರು ಬಿಡ್ತಾರೆ. ಎಣ್ಣೆ ಕುಡಿಸ್ಲಿಲ್ಲ ಅಂದ್ರೆ ನೀರು ಬಿಡಲ್ಲ.
ಸರ್ಕಾರ ಯಾಕೆ ಕೊಡ್ತೇವೆ ಸಂಬಳ?
ಸಂಬಳ ಅವ್ರಿಗೆ ಕೊಡ್ತಾ ಇಲ್ವಾ? ಸರ್ಕಾರ ಕೊಡ್ತಾ ಇಲ್ಲ.
ಹೋಗಿ ಅಲ್ಲಿ ಹೋಗಿ ಕೇಳಿ ಅಂತ ಹೇಳ್ತಾರೆ.
ಸರ್ಕಾರ ಕೊಡ್ತಾ ಇಲ್ಲ ಅಂದರೆ ನಾವೇ ಕೊಡ್ತೀವಿ ಸಂಬಳ ಬೇಕಾದ್ರೆ. ನಮಗೆ ನೀಟಾಗಿ ವಾರಕ್ಕೆ ಒಂದು ಸಾರಿ ಅಟ್ಲೀಸ್ಟ್ ನಮಗೆ ಒಂದು ತಿಂಗಳಿಗೆ 2 ತಿಂಗಳಿಗೆ ಬೇಡ, ವಾರಕ್ಕೆ ಒಂದು ಸರಿ, ವಾರದಲ್ಲಿ 2 ಸರಿನೂ ಬೇಡ, 3 ಸರಿನೂ ಬೇಡ, ವಾರಕ್ಕೆ ಒಂದು ಸರಿ ನೀರು ಬಿಟ್ಟರೆ ನಾವು ಹೆಂಗೆ ಇದು ಮಾಡ್ತೀವಿ? ಈ ನೀರು ಮಕ್ಕಳು ಮರಿ ಇರ್ತಾವೆ ನಮ್ಮ ಮನೇಲಿ, ಮಗಳ ಮಗ ಸಾಕೊಂಡಿದ್ವಿ. ನೀರು ಇದನ್ನ ಕುಡಿದ್ರೆ ನಮಗೆ ಹುಷಾರಿಲ್ಲ ಅಂದರೆ ಯಾರು ನೋಡೋರು? ಅಪ್ಪಿತಪ್ಪಿ ನಾವು ಏನಾರ ಆಯಿತು ಅಂದರೆ ನಾವು ಹೆಂಗೆ ಮಾಡೋದು? ಕೆಲ್ಸಕ್ಕೆ ಹೋದ್ಮೇಲೆ ನೀರು ಬಿಡೋದಲ್ಲ, ನಮಗೆ ನೀರ ಬೆಳಗ್ಗೆ 7:30 ಬಿಟ್ಟರೆ ಸಾಕು. ನೀರು ಹಿಡಿದ್ಬಿಟ್ಟು ಕೆಲ್ಸಕ್ಕೆ ಹೋಗ್ತೀವಿ. ನಾವು ಏನು ಮನೇಲಿ ಕೂರೋ ಜನ ಅಲ್ಲ, ಹೊಟ್ಟೆ ಪಾಡಿಗೆ ಹೋಗೋರು. ಚೀಟಿಗಳು ಮಾಡ್ಕೊಂಡಿವಿ, ಸಂಘಗಳು ಮಾಡ್ಕೊಂಡಿವಿ.
ಈ ಸಂದರ್ಭದಲ್ಲಿ ನೆಟ್ಟೆಕೆರೆ ಗ್ರಾಮದ ಮುಖಂಡರಾದ ಕೃಷ್ಣಮೂರ್ತಿ ಮತ್ತು ಮೊಗಪ್ಪ ಮಾತನಾಡಿ, ಯಗಚಿ ಜಲಾಶಯದ ಬಳಿಯಲ್ಲಿನ ನೆಟ್ಟೆಕೆರೆ ಗ್ರಾಮ ಸೇರಿದಂತೆ ಮುಂತಾದ ಗ್ರಾಮಗಳಿಗೆ ಕುಡಿಯುವ ನೀರಿನ ಅಭಾವದಿಂದ ಜನರು ಬೇಸತ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಆಡಳಿತದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಕೇವಲ ಭರವಸೆಗಳನ್ನು ನೀಡುತ್ತಿದ್ದಾರೆ ಹೊರತು ಯಾವುದೇ ಕೆಲಸವನ್ನ ಮಾಡುತ್ತಿಲ್ಲ. ಪ್ರತಿಭಟನೆ ನಡೆಸಿದರೆ ಮಾತ್ರ ಟ್ಯಾಂಕ್ನಲ್ಲಿ ನೀರು ನೀಡುತ್ತಾ ಪುನಃ ಅದೇ ಚಾಳಿಯನ್ನ ಅನುಸರಿಸುತ್ತಿದ್ದಾರೆ. ನಮಗೆ ಶಾಶ್ವತ ಕುಡಿಯುವ ನೀರಿನ ಸೌಲಭ್ಯವನ್ನ ಬೇಲೂರಿನ ಶಾಸಕರು ಒದಗಿಸಬೇಕು ಎಂದು ಆಗ್ರಹಿಸಿದರು.
ಮಾತಾಡು.
ನೀರು ನಮಗೆ ನೀರು ಸಾಕುವಷ್ಟು ನೀರಿದೆ ಬೇಲೂರಿನ ನೆಟ್ಟೆಕೆರೆಯಲ್ಲಿ. ಆದರೆ ನಮಗೆ ಮೇಲೆ ಒಂದು 25 ಮನೆ ಜನಕ್ಕೆ ನೀರು ಸಿಗ್ತಾಯಿಲ್ಲ. ನೀರಿನ ವಿಚಾರಕ್ಕೋಸ್ಕರ ನಾವು ಅವನ ಕೈಲಿ ಗಲಾಟೆ ಘೋಷಣೆ ಮಾಡೋಕ್ಕಾಗಲ್ಲ. ಯಾವುದೇ ರೀತಿಯೂ ಕೂಡ ನಮಗೆ PDOಗಾಗಲಿ ಸೆಕ್ರೆಟ್ರಿ ಆಗಲಿ ಹೇಳಿದ್ರು ಅವ್ರು ನಮಗೆ ಗಮನಿಸ್ತಾಯಿಲ್ಲ. ನಾವು ಈಗ ಇದೇ ಥರ ಮಾಡಿದರೆ ನಾಳೆ ತಾಲೂಕು ಆಫೀಸ್ ಮುಂದೆ ಹೋಗಿ ಧರಣಿ ಮಾಡಬೇಕಾಗತ್ತೆ. ಈ PDO ಅವರು ಕೂಡ ಭಾಳ ಯಾಕೆ ಅಂದರೆ ನಮ್ಮ ಮೇಲೆ ಗಮನ ತಾಂತಿಲ್ಲ. ಕಂದಾಯಕ್ಕಾದ್ರೆ ಮಾತ್ರ ಮುಂದಿರ್ತಾರೆ, ಯಾವುದೇ ರೀತಿಯೂ ಕೂಡ ಗಮನಿಸ್ತಾಯಿಲ್ಲ.
ಕರೆಂಟ್ ಅವಶ್ಯಕತೆ ಇಲ್ಲ,
4-5 ಸಲ ನಾವು ಅವರಿಗೆ ಮನವಿ ಮಾಡಿದ್ದೀವಿ.
ಬೀದಿ ಲೈಟ್ ಇಲ್ಲ.
ಅಧ್ಯಕ್ಷರು ಹೇಳಿದ್ರು ಕೂಡ ನೀರು ಗಂಟಿ ಅವನು ಗಮನಕ್ಕೆ ತಾಂತಿಲ್ಲ. PDO ಅವರು ಹೇಳಿದ್ರು ಕೂಡ ಅವರು ಕೂಡ ಉದಾಸೀನ ಮಾಡ್ತಾಯಿದ್ದಾರೆ. ಈ ವಿಚಾರದಲ್ಲಿ ನಾವು ಮನೆಗಳಲ್ಲಿ ಮಕ್ಕಳು ಮರಿಗಳು, ಸಣ್ಣ ಪುಟ್ಟ ಮಕ್ಕಳುಗಳು ಇದ್ದಾವೆ, ಓದೋ ಮಕ್ಕಳಿದ್ದಾವೆ. ಈಗಾಗಲೇ ಡೆಂಗ್ಯೂ ಜ್ವರ ಹೆಚ್ಚಾಗಿದೆ.
ಡೆಂಗ್ಯೂ ಜ್ವರ ಹೆಚ್ಚಾಗಿದೆ. ನೀರು ನೋಡಿದ್ರೆ ನಮಗೆ ಇಲ್ಲಿ ಕಡ್ಡಾಯವಾಗಿ ನೀರು ಬಿಡ್ತಲೇ ಇಲ್ಲ. ಕನಿಷ್ಠ ಅಂದ್ರೆ 6 ತಿಂಗಳ ಮೇಲಾಗಿದೆ ನಮಗೆ ನೀರು ಬಿಟ್ಟು. ನಾವು ಹೋಗಿ ಎಲ್ಲೋ ನೀರು ಬಿಟ್ಟಿರೋ ಜಾಗದಲ್ಲಿ ಬಂದು ನೀರು ಹಿಡಿಯೋದು, ಎಲ್ಲೋ ನೀರು ಬಿಟ್ಟಿರೋ ಜಾಗದಲ್ಲಿ ಹೋಗಿ ನೀರು ಹಿಡಿಯೋಂಥದ್ದು. ಆಮೇಲೆ ನಾವು ನೀರು ಹಿಡಿಯೋ ಜಾಗಕ್ಕೆ ಹೋದರೂ ಕೂಡ ಅವರು ನಲ್ಲಿ ಅಳವಡಿಸಿದರು. ನಮಗೆ ನೀರು ಹಿಡಿಯೋಕೆ ಹೋದರೆ ಗಲಾಟೆ ಘೋಷಣೆ ಮಾಡ್ತಾರೆ, ನಿಮ್ಮನೆಗಳು ತಾವು ನಲ್ಲಿ ಇಲ್ವಾ, ನೀವ್ಯಾಕೆ ಇಲ್ಲಿ ಬರ್ತೀರಾ ಅಂತ. ಇದು ಯಾವುದೇ ರೀತಿಯೂ ಕೂಡ ಪಂಚಾಯತಿ ಅಧಿಕಾರಿಗಳು ಗಮನಿಸ್ತಾ ಇಲ್ಲ.
ಈ ಸಂದರ್ಭದಲ್ಲಿ ನೆಟ್ಟೆಕೆರೆ ಗ್ರಾಮಸ್ಥರಾದ ಯೋಗೇಶ್, ಗೋವಿಂದರಾಜು, ದೇವರಾಜು, ಮಂಜುಳಾ, ಕುಮಾರಿ ಮತ್ತು ಸಾಕಮ್ಮ ಸೇರಿದಂತೆ ಇನ್ನು ಮುಂತಾದವರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.